ಕುಂದಾಪುರದ ಗುಡ್ಡಟ್ಟುವಿನ ಶ್ರೀ ವಿನಾಯಕ ದೇವಸ್ಥಾನದ ಸ್ಥಳ ಪುರಾಣ ತುಂಬಾ ವಿಶೇಷವಾದಂಥದ್ದು. ಪುರಾಣ ಕಾಲದಿಂದಲೂ ಯಾವುದೇ ಕೆಲಸ ನಿರ್ವಿಘ್ನವಾಗಿ ನಡಿಬೇಕಾದ್ರೆ ಮೊದಲಿಗೆ ಗಣಪತಿಯನ್ನ ಸ್ಮರಿಸಬೇಕು ಅನ್ನೋದು ನಂಬಿಕೆ. ಹೀಗೆ ಒಂದ್ಸಾರಿ ಈಶ್ವರ ದೇವರು ಜನರಿಗೆ ತುಂಬಾ ತೊಂದರೆ ನೀಡ್ತಾ ಇದ್ದಂತಹ ತ್ರಿಪುರಾಸುರನ ಸಂಹಾರಕ್ಕಾಗಿ ಹೊರಡುವಾಗ ಯಾವುದೋ ಕಾರಣದಿಂದ ಅರಿಯದೆ ಗಣಪತಿಯನ್ನ ಸ್ಮರಿಸದೆ ತೆರಳ್ತಾರೆ. ಈ ಕಾರಣದಿಂದ ಈಶ್ವರ ದೇವರಿಗೆ ಯುದ್ಧದಲ್ಲಿ ಹಿನ್ನಡೆಯಾಗತ್ತೆ. ಈ ಹಿನ್ನಡೆಗೆ ಕಾರಣ ತನ್ನ ಮಗನಾದ ಗಣಪತಿ ಎಂದು ಅರಿತ ಈಶ್ವರ ದೇವರು ತನ್ನ ಅಸ್ತ್ರವೊಂದನ್ನ ಪ್ರಯೋಗಿಸ್ತಾರೆ. ಆ ಅಸ್ತ್ರ ಗಣಪತಿಯನ್ನ ನೇರವಾಗಿ ತಂದು ಜೇನು ತುಂಬಿದ ಹೊಂಡದೊಳಗೆ ಹಾಕುತ್ತೆ. ಗಣಪತಿಗೆ ಜೇನು ಅಂದ್ರೆ ತುಂಬಾ ಇಷ್ಟ. ಜೇನನ್ನ ಯಥೇಚ್ಛವಾಗಿ ಕುಡಿದು ಸಂತೃಪ್ತಿಯಿಂದ ತನ್ನನ್ನ ಇಲ್ಲಿ ತಂದು ಹಾಕಿದವರಿಗೆ ಯಾವುದೇ ಕೆಲಸದಲ್ಲಾದರೂ ಜಯ ಸಿಗಲಿ ಎಂದು ಆಶೀರ್ವದಿಸ್ತಾರೆ. ಆ ಕ್ಷಣದಲ್ಲೇ ತ್ರಿಪುರಾಸುರನ ವಿರುದ್ಧ ಈಶ್ವರ ದೇವರಿಗೆ ಜಯವಾಗುತ್ತೆ. ಇತ್ತ ಜೇನನ್ನ ಯಥೇಚ್ಛವಾಗಿ ಕುಡಿದಿದ್ದರಿಂದ ಗಣಪತಿ ದೇವರಿಗೆ ಉಷ್ಣ ಹೆಚ್ಚಾಗಿ ಮೈಯೆಲ್ಲ ಊದಿಕೊಳ್ಳುತ್ತೆ. ಇದನ್ನ ಅರಿತ ಈಶ್ವರ ದೇವರು ಗಣಪತಿಯನ್ನ ಗುಡ್ಡಟ್ಟುವಿನ ನರಸಿಂಹ ತೀರ್ಥದಲ್ಲಿ ಜಲಾಧಿವಾಸಿಯಾಗುವಂತೆ ಅನುಗ್ರಹಿಸ್ತಾರೆ. ಹೀಗೆ ಗುಡ್ಡಟ್ಟುವಿನಲ್ಲಿ ಗಣಪತಿ ಜಲಾಧಿವಾಸಿಯಾಗಿ ನೆಲೆ ನಿಂತಿದ್ದಾನೆ ಅನ್ನೋದು ಈ ಜಾಗದ ಸ್ಥಳ ಪುರಾಣ.